To my channel Bhagyalakshmi. ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಭಾಗ್ಯ ಸರಿಯಾಗಿ ತಾಂಡವ್ ಕೆನ್ನೆಗೆ ಕಪಾಲ ಮೋಕ್ಷ ಮಾಡಿರ್ತಾರೆ. ಹಾಗೆ ಇಲ್ಲಿ ತಾಂಡವ್ ಕೂಡ ಎಲ್ಲ ಭಾಗ್ಯದ ತಪ್ಪು ಅನ್ನೋ ತರ ಎಲ್ಲಾರ್ ಮುಂದೆ ರಿಯಾಕ್ಟ್ ಮಾಡ್ತಿರ್ತಾರೆ. ಅಲ್ಲೇ ಇದ್ದ ಇಬ್ರು ಕಪಲ್ಸ್ ಬಂದು, ಅಲ್ಲ ಸರ್, ಅವ್ರೇನಕ್ಕೆ ಸರ್ ನಿಮ್ ಕಪಾಲಿಗೆ ಹೊಡೆದ್ರು ಅಂತ ಅಲ್ಲಿದ್ದಂತ ವ್ಯಕ್ತಿ ಕೇಳ್ತಾರೆ. ಸರ್ ನೋಡಿ ಸರ್, ಆ ಹೆಂಗ್ಸು ಹೆಂಡತಿ ಬಟ್ಟೆ ಮೇಲೆ ಊಟ ಎಲ್ಲ ಚೆಲ್ಬಿಟ್ಟು ಹೋದ್ಲು. ನಾನ್ ಡೀಸೆಂಟ್ ಆಗಿ ಯಾಕೆ ಅಂತ ಕೇಳಿದೆ, ಅಷ್ಟಕ್ಕೆ ನನ್ ಕಪಾಲಕ್ಕೆ ಹೊಡ್ಬಿಟ್ಲು ಸರ್ ಆ ಹೆಂಗ್ಸು. ಸೀರಿಯಸ್ಲಿ ಸರ್, ಇಂಥ ಮನೇಲಿ ಇಂಥ ದೊಡ್ಡ ಅವಮಾನ ಆಗುತ್ತೆ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ. ಡೀಸೆಂಟ್ ಆಗಿ ಹೇಳ್ದೆ ಸರ್, ನೋಡಿ ಸರ್ ಹೇಗೆ ಮಾಡಿದ್ಲು ಅಂತ ಹೇಳಿ ತಾಂಡವ್ ಅಲ್ಲಿಂದ ಶ್ರೇಷ್ಠ ಕರ್ಕೊಂಡು ಹೊರಟೋಗ್ತಾರೆ. ಇಲ್ಲಿ ಅಲ್ಲೇ ಇದ್ದಂತ ಗಂಡ ಹೆಂಡತಿ ಮಾತಾಡ್ಕೊಳಕ್ ಶುರು ಮಾಡ್ತಾರೆ. ಏನ್ರಿ ಕಾಮತ್ ಮನೆ ಫಂಕ್ಷನ್ ಅಂತ ನಾವು ಬಂದ್ವಿ, ಇಲ್ಲಿ ನೋಡಿದ್ರೆ ನಮ್ಮಂತ ಬಂದಿರೋ ಗೆಸ್ಟ್ ಗಳಿಗೆ ಈ ತರ ಅವಮಾನ ಮಾಡ್ತಿದಾರಲ್ಲ, ನಿಜವಾಗ್ಲೂ ಕಾಮತ್ ಮನೆಯವ್ರು ಈ ತರ ಮಾಡ್ತಾರೆ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ ಅಂತ ಹೇಳಿ ಇಬ್ರು ಮಾತಾಡ್ಕೋತಿರ್ತಾರೆ. ಇದನ್ನ ಕೇಳಿಸ್ಕೊಂಡು ಕನಿಕಾ ಅಂತೂ ತುಂಬಾ ಖುಷಿ ಪಡ್ತಿರ್ತಾರೆ. ಆದಿ ಬ್ರೋಗೆ ಭಾಗ್ಯದ ಮೇಲೆ ಕೆಟ್ಟ ಅಭಿಪ್ರಾಯ ಬರ್ಲಿ ಅಂತ ಕಾಯ್ತಾ ಇದೆ, ಈಗ ಬಂದಿದೆ, ಇದನ್ನ ಹೇಗೆ ಯುಟಿಲೈಸ್ ಮಾಡ್ತೀನಿ ನೋಡ್ತಾ ಇರೋ ಅಂತ ಹೇಳಿ ಇಲ್ಲಿ ಕನಿಕಾ ಆನ ಕರೀತಾರೆ. ಆದಿ ಬ್ರೋ ಒಂದ್ ನಿಮಿಷ ಬನ್ನಿ ಅಂತ ಹೇಳಿ ಇಲ್ಲಿ ಕನಿಕಾ ಆದಿ ಮೇಲೆ ಕೂಗಾಡ್ಬಿಡ್ತಾರೆ. ಯಾಕ ಕನಿಕಾ ಏನಾಯ್ತು, ಇಷ್ಟು ಜೋರಾಗಿ ಯಾಕೆ ಕೂಗಾಡ್ತಿದ್ಯಾ ಅಂತ ಆದಿ ಹೇಳ್ತಾರೆ. ಕಾಮತ್ ಮನೆ ಮಾನ ಮರ್ಯಾದೆ ಹರಾಜಾಗ್ಬೇಕಾದ್ರೆ ಕೂಗಾಡ್ದೆ ಇನ್ನೇನ್ ಮಾಡ್ಲಿ ಬ್ರೋ ಅಂತ ಇಲ್ಲಿ ಕನಿಕಾ ಹೇಳ್ತಾರೆ. ಕನಿಕಾ ಏನ್ ಹೇಳ್ತಿದ್ಯಾ ಅಂತ ಆದಿ ಕೇಳ್ತಾರೆ. ಎಸ್ ಬ್ರೋ, ನಮ್ಮನೆ ಮಾನ ಮರ್ಯಾದೆ ಹರಾಜಾಯ್ತು ಎಲ್ಲ ಆ ಭಾಗ್ಯನಿಂದ ಅಂತ ಕನಿಕಾ ಹೇಳ್ತಿದ್ರೆ, ಭಾಗ್ಯನಿಂದನ ಅವ್ರೇನ್ ಮಾಡಿದ್ರು ಅಂತ ಆದಿ ಕೇಳ್ತಾರೆ. ಪಾರ್ಟಿಗೆ ಬಂದಿದ್ರಲ್ಲ ನಿನ್ ಬಿಸ್ನೆಸ್ ಪಾರ್ಟ್ನರ್ ತಾಂಡವ್ ಮತ್ತೆ ಅವ್ರ ವೈಫ್ಗೆ ಅವಮಾನ ಮಾಡಿ ಅವಳು ಕಳಿಸ್ಬಿಟ್ಲು, ಅದು ಅವಳು ತಪ್ಪಿಟ್ಕೊಂಡು ಗೆಸ್ಟ್ ಕಪಾಲಕ್ಕೆ ಹೊಡೆದ್ಬಿಟ್ಲು ಅಂತ ಇಲ್ಲಿ ಕನಿಕಾ ಹೇಳ್ತಾರೆ. ಆದಿಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಸೀರಿಯಸ್ಲಿ ಕನಿಕಾ, ನೀನ್ ಈ ಮಾತು ಹೇಳ್ತೀಯ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ. ನನ್ಗೆ ಗೊತ್ತು ಕನಿಕಾ, ನಿಂಗೆ ಭಾಗ್ಯ ಮತ್ತೆ ಭಾಗ್ಯ ಮನೆಯವ್ರ ಕಂಡ್ರೆ ಆಗಲ್ಲ ಅಂತ, ಅದಕ್ಕೋಸ್ಕರ ನೀನು ಸುಮ್ ಸುಮ್ನೆ ಅವ್ರ ಮೇಲೆ ಆಪಾದನೆ ಹೊರಿಸ್ತಾ ಇದೀಯಾ ಅಂತ ಆದಿ ಹೇಳ್ತಾರೆ. ಇಲ್ಲ ಬ್ರೋ, ನಾನು ನಿಜಾನೇ ಹೇಳ್ತಾ ಇದ್ದೀನಿ, ನಾನು ಸುಮ್ ಸುಮ್ನೆ ಯಾಕೆ ಮಾತಾಡ್ಲಿ, ನಡೆದಿರೋದನ್ನೇ ಹೇಳ್ತಿರೋದು ಅಂತ ಕನಿಕಾ ಹೇಳ್ತಾರೆ. ಇಲ್ಲ ಕನಿಕಾ, ಭಾಗ್ಯ ಎಂತವ್ರು ಅಂತ ನಂಗೆ ಚೆನ್ನಾಗ್ ಗೊತ್ತು, ನಿನ್ ಮಾತಿನ ಮೇಲೆ ನಂಗ್ ನಂಬಿಕೆ ಬರ್ತಿಲ್ಲ, ನೀನು ಸುಳ್ಳು ಹೇಳ್ತಿದ್ಯಾ ಅಂತ ಹೇಳ್ಬಿಡ್ತಾರೆ. ಆಗ ಕನಿಕಾಗಂತೂ ತುಂಬಾ ಶಾಕ್ ಆಗುತ್ತೆ. ಏನ್ ಬ್ರೋ, ಸ್ವಂತ ತಂಗಿ ಮೇಲೆ ನಿಮ್ಗೆ ನಂಬಿಕೆ ಬರ್ತಿಲ್ವಾ, ನಿನ್ನೆ ಮೊನ್ನೆ ಬಂದವಳ ಮೇಲೆ ಇಷ್ಟೊಂದು ವಿಶ್ವಾಸನ ಅಂತ ಕನಿಕಾ ಹೇಳ್ತಾರೆ. ಹಾಗಲ್ಲ ಕನಿಕಾ, ಮೊದ್ಲೇ ನಿಂಗೆ ಭಾಗ್ಯನ್ ಕಂಡ್ರೆ ಆಗಲ್ಲ, ಅದಕ್ಕೋಸ್ಕರ ಹೀಗೆ ಹೇಳ್ತಿದ್ಯಾ ಅಂತ ನಂಗ್ ಅನ್ಸ್ತಿದೆ ಅಂತ ಆದಿ ಹೇಳ್ತಾರೆ. ಆಯ್ತು ಬ್ರೋ, ನಿನ್ ಮಾತಿನ ಪ್ರಕಾರ ಆಗ್ಲಿ, ಈಗೇನು ನಾನ್ ಹೇಳ್ತಿರೋ ಸುಳ್ಳಲ್ವಾ, ಈಗ ಅಲ್ಲೇ ಇದ್ದಂತ ಇಬ್ರು ವ್ಯಕ್ತಿ ಹತ್ರ ಸತ್ಯ ಏನು ಅಂತ ನಾನು ನಿನ್ ಮುಂದೆನೆ ಪ್ರೂವ್ ಮಾಡ್ತೀನಿ, ಆಗ್ಲಾದ್ರೂ ಆ ಭಾಗ್ಯ ಅಂತವಳು ಅಂತ ಒಪ್ಕೋತೀಯಾ ಅಂತ ಕನಿಕಾ ಹೇಳ್ತಾರೆ. ಹಾ ಸರಿ ಕನಿಕಾ, ಅದ್ ಯಾರ ಹತ್ರ ಹೇಳಿಸ್ತೀಯಾ, ಬಾ ಹೇಳ್ಬಾ ಅಂತ ಆದಿ ಹೇಳ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಹಾಗೂ ಆದಿ ಒಂದು ಕಪಲ್ಸ್ ನ ಉಡ್ಕೊಂಡ್ ಬರ್ತಾರೆ. ಆ ಕಪಲ್ ಯಾರಾಗಿರ್ತಾರೆ ಅಂದ್ರೆ ಆಗ್ಲೇ ತಾಂಡವ್ ಹಾಗೂ ಶ್ರೇಷ್ಠ ಮಾತಾಡಿರ್ತಾರಲ್ಲ ಅವ್ರಾಗಿರ್ತಾರೆ. ಯಾಕೆಂದ್ರೆ ಅವ್ರ ಪ್ರಕಾರ ಭಾಗ್ಯ ಕೆಟ್ಟವರಾಗಿರ್ತಾರೆ. ಅದಕ್ಕೋಸ್ಕರ ಇಲ್ಲಿ ಕನಿಕಾ ಪ್ಲಾನ್ ಮಾಡ್ಕೊಂಡು ಅವ್ರ ಜೊತೆ ಮಾತಾಡ್ಸಕ್ಕೆ ಅಂತ ಬರ್ತಾರೆ. ಆಯ್ ಆಂಟಿ, ಆಯ್ ಅಂಕಲ್, ಹೇಗಿದ್ದೀರಾ, ಪಾರ್ಟಿ ಎಲ್ಲ ಚೆನ್ನಾಗಾಯ್ತಲ್ವಾ, ಊಟ ಮಾಡಿದ್ರ ಅಂತ ಇಲ್ಲಿ ಕನಿಕಾ ಅಲ್ಲಿದ್ದ ಕಪಲ್ಸ್ ಗೆ ಕೇಳ್ತಿರ್ತಾರೆ. ಹಾ ಕನಿಕಾ, ಊಟ ಆಯ್ತು, ತುಂಬಾ ಚೆನ್ನಾಗಿತ್ತು, ಆದ್ರೂ ಕನಿಕಾ ನಾನು ಈ ತರ ಹೇಳ್ತೀನಿ ಅಂತ ಬೇಜಾರ್ ಮಾಡ್ಕೋಬೇಡಿ ಅಂತ ಇಲ್ಲಿ ಆ ಹೆಂಗ್ಸ್ ಹೇಳ್ತೀರಾ. ಹಾ ಆಂಟಿ, ನೀವೇನ್ ಹೇಳಕ್ ಬರ್ತಿದ್ದೀರಾ ಅಂತ ಗೊತ್ತಾಯ್ತು, ನನ್ಗೂ ವಿಷಯ ಗೊತ್ತಾಯ್ತು, ಈಗ ಆದಿ ಬ್ರೋಗೆ ನೀವಾಗೆ ನೀವೇ ಡೈರೆಕ್ಟ್ ಆಗಿ ಮಾತಾಡಿ ಅಂತ ಇಲ್ಲಿ ಕನಿಕಾ ಆ ಹೆಂಗ್ಸಿಗೆ ಹೇಳ್ತಾರೆ. ಆದಿ ಕನಿಕಾ ಹೇಳ್ತಿರೋದು ನಿಜ. ನಿಜವಾಗ್ಲೂ ಆ ಹೆಂಗ್ಸಿಗೆ ಎಷ್ಟು ದೌಲತ್ತು ಅಂತೀನಿ. ಸಾರಿನೂ ಕೇಳಲಿಲ್ಲ ಗೊತ್ತಾ, ಎಲ್ಲ ಆ ಹೆಂಗ್ಸ್ದೇ ತಪ್ಪು. ಪಾಪ ಗಂಡ ಹೆಂಡತಿ ಆರಾಮಾಗಿ ನಡ್ಕೊ ಬರ್ತಿರೋರ್ ಮೇಲೆ ಫುಟ್ಟನ್ನ ಚೆಲ್ಲಿ ಅವಮಾನ ಮಾಡಿದ್ದಾಳೆ, ಸಾರಿ ಕೂಡ ಕೇಳಿಲ್ಲ ಈ ಹೆಂಗ್ಸು. ಹಾಗೆ ಯಾಕೆ ತರ ಮಾಡಕ್ ಹೋದ್ರಿ ಅಂತ ಪಾಪ ಅಲ್ಲಿದ್ದೋ ಜೆಂಟಲ್ ಮ್ಯಾನ್ ತರ ಪ್ರಶ್ನೆ ಮಾಡ್ತಿದ್ರೆ ಈ ಹೆಂಗ್ಸು ಏನ್ ಮಾಡಿದ್ಲು ಗೊತ್ತಾ ಆದಿ ಅವ್ರೆ, ಅವ್ರ ಹಸ್ಬೆಂಡ್ಗೆ ಜೋರಾಗಿ ಕಪಾಲಕ್ ಹೊಡ್ಬಿಟ್ರು. ಪಾಪ ಅವ್ರು ಎಷ್ಟು ಜೆಂಟಲ್ ಮ್ಯಾನ್ ಇರ್ಬೇಕು, ಒಂದ್ ಕ್ವಶನ್ ಮಾಡ್ದೆ ಬೇಜಾರ್ ಮಾಡ್ಕೊಂಡು ಪಾರ್ಟಿಯಿಂದ ಹೊಟ್ಟೋದ್ರು. ನಿಜವಾಗ್ಲೂ ಕಾಮನ್ ಮನೆ ಫಂಕ್ಷನ್ ಅಲ್ಲಿ ಫಸ್ಟ್ ಟೈಮ್ ಈ ತರ ಆಗ್ತಿರೋದ್ ನಾನ್ ನೋಡ್ತಿರೋದು ಅಂತ ಅಲ್ಲಿದ್ದ ಹೆಂಗ್ಸ್ ಹೇಳ್ತಾರೆ. ಹೌದಾ ಆಂಟಿ, ನೀವ್ ನಿಜವಾಗ್ಲೂ ನೋಡಿದ್ರ ಭಾಗ್ಯ ಅವರು ಜೋರಾಗಿ ಕಪಾಲಕ್ಕೆ ಹೊಡೆದಿದ್ ನಿಜನಾ ಅಂತ ಇಲ್ಲಿ ಆದಿ ಮತ್ತೆ ಕೇಳ್ತಾರೆ. ಏನಪ್ಪಾ ಹೇಳ್ತಿದ್ಯಾ, ನಾನೇ ನನ್ ಕಣ್ಣಾರೆ ನಾನು ಮತ್ತೆ ನನ್ ವೈಫ್ ನೋಡಿದ್ವಿ, ಪಾಪ ಆ ಜೆಂಟಲ್ ಮ್ಯಾನ್ ಏನು ಮಾತಾಡ್ದೆ ಹಾಗೆ ನಿಂತಿರು, ಈ ಹೆಂಗ್ಸು ಬಾಯಿ ಬಂದಾಗ ಮಾತಾಡ್ಬಿಟ್ಟು ಚೆನ್ನಾಗಿ ಹೊಡೆದು ಅಲ್ಲಿಂದ ಹೊಟ್ಟೋದ್ಲು ಅಂತ ಅಲ್ಲಿದ್ದ ವ್ಯಕ್ತಿ ಕೂಡ ಹೇಳ್ತಾರೆ. ಏನ್ ನಡೀತಿದೆ ಇಲ್ಲಿ, ನಿಜವಾಗ್ಲೂ ಭಾಗ್ಯ ಈ ತರ ಮಾಡಿದ್ರ? ನಂಗಂತೂ ನಂಬಕೆ ಆಗ್ತಿಲ್ಲ, ಇಲ್ಲ ಚಾನ್ಸೇ ಇಲ್ಲ, ಅಲ್ಲೇನೋ ಬೇರೆ ಆಗಿರ್ಬೇಕು, ಅದೇನು ಅಂತ ನಾನು ಫಸ್ಟ್ ತಿಳ್ಕೊಬೇಕು ಅಂತ ಇಲ್ಲಿ ಆದಿ ಮನ್ಸಲ್ಲೇ ಅನ್ಕೋತಾರೆ. ಸರಿ ಅಂಕಲ್ ಆಂಟಿ, ನೀವು ಆರಾಮಾಗಿ ಊಟ ಮಾಡಿ ಪಾರ್ಟಿನ ಎಂಜಾಯ್ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಆದಿ ಅಲ್ಲಿಂದ ಬೇಜಾರ್ ಮಾಡ್ಕೊಂಡು ಹೊರಟೋಗ್ತಾರೆ. ಇಲ್ಲಿ ಕನಿಕಾ ಮಾತ್ರ ಆದಿ ನೋಡ್ಕೊಂಡು ತುಂಬಾ ಖುಷಿಯಾಗಿರ್ತಾರೆ. ವಾವ್, ಅಂತೂ ಇಂತೂ ತಾಂಡವ್ ಶ್ರೇಷ್ಠ ಬಂದ್ರು, ಪಾರ್ಟಿನ ಹಾಳ್ ಮಾಡಿದ್ರು. ಹಾಗೆ ಆ ಭಾಗ್ಯನ ಮೇಲೆ ಆದಿ ಬ್ರೋಗೆ ಬ್ಯಾಡ್ ಇಂಪ್ರೆಷನ್ ಕೂಡ ಬರ್ಸಿದ್ರು. ಇಷ್ಟ ದಿನ ಆದಿ ಬ್ರೋ ಆ ಭಾಗ್ಯ ಅಂತವಳು ಇಂತವಳು ಅಂತ ಬಿಲ್ಡಪ್ ಮೇಲೆ ಬಿಲ್ಡಪ್ ಕೊಡ್ತಿದ್ರು. ಇವಾಗ್ಲಾದ್ರೂ ಅವಳ ಮೇಲೆ ಬ್ಯಾಡ್ ಒಪಿನಿಯನ್ ಬಂತಲ್ಲ, ಅಷ್ಟೇ ಸಾಕು, ಸ್ಟೆಪ್ ಬೈ ಸ್ಟೆಪ್ ಆ ಪೂಜೆ ಮೇಲೆ ಬ್ಯಾಡ್ ಒಪಿನಿಯನ್ ಬರ್ಬೇಕು, ಆ ತರ ನಾನ್ ಮಾಡ್ತೀನಿ ಅಂತ ಇಲ್ಲಿ ಕನಿಕಾ ಹೇಳಿ ಖುಷಿ ಪಡ್ತಿರ್ತಾರೆ. ಆಮೇಲೆ ಆದಿ ತುಂಬಾ ಯೋಚನೆ ಮಾಡ್ತಿರ್ತಾರೆ. ಈಗ ನಾನು ಭಾಗ್ಯವನ್ನ ಹೋಗಿ ಕೇಳ ಬೇಡ್ವಾ ಅಂತ ಹೇಳಿ ಆದಿ ಯೋಚನೆ ಮಾಡ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಭಾಗ್ಯ ಮತ್ತೆ ಭಾಗ್ಯ ಮನೆಯವರೆಲ್ಲ ಬರ್ತಾರೆ. ಆದಿ ಅವರೇ ತುಂಬಾ thanks ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. Thanks ಭಾಗ್ಯ ಅವರೇ, ಯಾಕೆ ಅಂತ ಆದಿ ಕೇಳ್ತಿದ್ರೆ, ನೀವೇ ಮುಂದೆ ನಿಂತು ಇಷ್ಟೆಲ್ಲ ಫಂಕ್ಷನ್ ಆರ್ಗನೈಸ್ ಮಾಡಿದ್ದೀರಾ, ಹಾಗೆ ಪೂಜಾಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ಇಷ್ಟೆಲ್ಲ ಪ್ಲಾನ್ ಮಾಡಿದಿರಲ್ಲ, ನನ್ ತಂಗಿನ ಎಷ್ಟ್ ಚೆನ್ನಾಗಿ ನೋಡ್ಕೋತಿದ್ದೀರಾ ಅಂತ ಇದ್ರಲ್ಲೇ ಗೊತ್ತಾಗ್ತಿದೆ ಅಂತ ಭಾಗ್ಯ ಹೇಳ್ತಾರೆ. ಅಶೋ ಭಾಗ್ಯ ಅವರೇ, ಇಷ್ಟಕ್ಕೆಲ್ಲ ಯಾಕೆ thanks ಹೇಳ್ತೀರಾ, it's my pleasure, ನಿಮ್ಮನೆ ಮಗಳನ್ನ ನಮ್ಮನೆ ಮಗಳು ತರ ನೋಡ್ಕೋತೀನಿ ಅಂತ ನಾನು ಪ್ರಾಮಿಸ್ ಮಾಡಿದೀನಿ, ಅದೇ ರೀತಿ ನಾನ್ ನೋಡ್ಕೋತಿದ್ದೀನಿ ಅಂತ ಇಲ್ಲಿ ಆದಿ ಹೇಳ್ತಾರೆ. ಸರಿ ಆದಿ ಅವರೇ, ನಾವಿನ್ ಹೊರಡ್ತೀವಿ ಅಂತ ಭಾಗ್ಯ ಮತ್ತೆ ಭಾಗ್ಯ ಮನೆಯವರು ಹೇಳ್ತಾರೆ. ಆಗ ಆದಿ ಮನ್ಸಲ್ಲೇ ಅನ್ಕೋತಾರೆ, ಅಲ್ಲಾಗಿರೋ ಇನ್ಸಿಡೆಂಟ್ ನ ಇವ್ರ ಹತ್ರ ಇವಾಗ ಹೇಳ ಬೇಡ್ವಾ ಅಂತ ಒಂದು ಗೊತ್ತಾಗ್ತಿಲ್ವಲ್ಲ, ಹೇಳ್ಬೇಕು ಅಂತ ಹೇಳಿದ್ರು ಮನೆಯವ್ರ ಮುಂದೆ ಹೇಳಿದ್ರೆ ಅದೆಲ್ಲ ಚೆನ್ನಾಗ್ ಬರಲ್ಲ, ಸೈಡ್ ಕರ್ಕೊಂಡು ಹೋಗಿ ಕೇಳೋಣ ಅಂದ್ರು ಏನಿದು ಆದಿ ಭಾಗ್ಯನ ಸೈಡ್ ಕರ್ಕೊಂಡು ಹೋಗಿ ಹೇಳ್ತಿದ್ದಾನೆ ಅಂತ ಯಾರು ತಪ್ಪಾಗಿ ತಿಳ್ಕೊಬೋದು. ಮೊದ್ಲು ಏನಾಯ್ತು ಅಂತ ಇಲ್ಲಿ ಮೊದ್ಲು ವಿಷಯ ನಾನು ಅರ್ಥ ಮಾಡ್ಕೋಣ, ಆಮೇಲೆ ಬೇಕಾದ್ರೆ ಭಾಗ್ಯ ಮತ್ತೆ ತಾಂಡವ್ನ ಕ್ವಶನ್ ಮಾಡೋದಾಯ್ತು ಅಂತ ಇಲ್ಲಿ ಆದಿ ಮನ್ಸಲ್ಲೇ ಅನ್ಕೋತಾರೆ. ಅಲ್ಲ ಆದಿ ಅವ್ರೆ, ನಾವಿನ್ ಹೊರಡ್ತೀವಿ ಅಂತ ಹೇಳಿದ್ವಿ, ಯಾಕೆ ಏನು ಮಾತಾಡ್ತಾನೆ ಇಲ್ಲ ಅಂತ ಭಾಗ್ಯ ಹೇಳ್ತಾರೆ. ಏನಿಲ್ಲ ಭಾಗ್ಯ, ನಾನೇನೋ ಸ್ವಲ್ಪ ಯೋಚನೆ ಮಾಡ್ತಿದ್ದೆ ಅಷ್ಟೇ. ಸರಿ ಭಾಗ್ಯ ಅವರೇ, ನಾನೇ ನಿಮ್ಮನ್ನ ಡ್ರಾಪ್ ಮಾಡ್ತೀನಿ ಅಂತ ಇಲ್ಲಿ ಆದಿ ಹೇಳ್ತಾರೆ. ಪರವಾಗಿಲ್ಲ ಆದಿ ಅವರೇ, ನಾನು ಎಲ್ಲಾನು ಕರ್ಕೊಂಡು ಹೋಗ್ತೀನಿ, ಏನ್ ತೊಂದ್ರೆ ಇಲ್ಲ ಅಂತ ಹೇಳಿ ಭಾಗ್ಯ ಮತ್ತೆ ಭಾಗ್ಯ ಮನೆಯವರು ಅಲ್ಲಿಂದ ಹೋಗ್ತಾರೆ. ಆಮೇಲೆ ಆದಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ನಾನೇನೋ ಪೂಜನ್ ಬರ್ತಡೆ ಮಾಡಿ ಖುಷಿಯಾಗಿರ್ಬೇಕು ಅಂತ ಹೇಳಿ ಇಷ್ಟೆಲ್ಲ ಮಾಡ್ದೆ, ಪೂಜಾ ಮತ್ತೆ ಭಾಗ್ಯನ ಮನೆಯವರೆಲ್ಲ ಖುಷಿಯಾಗಿದ್ದಾರೆ, ಹಾಗೆ ಅಪ್ಪ ಮತ್ತೆ ಕಿಶನ್ ಕೂಡ ಖುಷಿಯಾಗಿದ್ದಾರೆ. ಆದ್ರೆ ಇಲ್ಲಿ ನನ್ ಬ್ರದರ್ ತಾಂಡವ್ ಬ್ರದರ್ಗೆ ನಾನೇ ಕರೆದು ಅವಮಾನ ಮಾಡ್ಬಿಟ್ನಲ್ಲ, ನಿಜವಾಗ್ಲೂ ಭಾಗ್ಯ ಅವರು ಕಪಾಲ ಕೊಡಿಯಷ್ಟು ತಾಂಡವ್ ಏನ್ ಮಾಡಿರ್ಬೋದು ಅಂತ ಹೇಳಿ ಇಲ್ಲಿ ಆದಿ ತುಂಬಾ ಯೋಚನೆ ಮಾಡ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಕೆಲ್ಸದವರು ಬರ್ತಾರೆ, ಅಂದ್ರೆ ವಾರಿಜಾನ್ ಅವರು ಬರ್ತಾರೆ. ಸರ್ ಸ್ವಲ್ಪ ಕಾಫಿ ಏನಾದ್ರು ಕೊಡ್ಲಾ ಅಂತ ಇಲ್ಲಿ ಕೆಲ್ಸದವ್ರು ಕೇಳ್ತಿರ್ತಾರೆ. ಇಲ್ಲ ಪರವಾಗಿಲ್ಲ ಏನು ಬೇಡ ಅಂತ ಹೇಳಿ ಇಲ್ಲಿ ಆದಿ ಭಾಗ್ಯ ಹಾಗೂ ತಾಂಡವ್ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಆಗ ಇಲ್ಲಿ ಅವರು ಯೋಚನೆ ಮಾಡ್ತಿರ್ತಾರೆ. ಕನಿಕಮ್ಮ ಅವ್ರು ನೋಡಿದ್ರೆ ಪಾಪ ಮಕ್ಳದ್ದು ತಪ್ಪೇ ಇಲ್ಲ, ಏನೋ ಇವರೇ ತಪ್ಪು ಮಾಡೋ ತರ ಹೇಳಿದ್ರು, ನಾನ್ ಇವ್ರ ಹತ್ರ ನಿಜ ಹೇಳ ಬೇಡ್ವಾ, ಅಕಸ್ಮಾತ್ ಏನಾದ್ರು ನಾನ್ ನಿಜ ಹೇಳಿದ್ರೆ ಕನಿಕಾ ಮೇಡಮ್ ಏನಾದ್ರು ನನ್ನ ಕೆಲ್ಸದಿಂದ ತೆಗ್ದಾಕ್ಬಿಡ್ತಾರ, ಏನ್ ಮಾಡ್ಲಿ ಅಂತ ಹೇಳಿ ಇಲ್ಲಿ ಕೆಲ್ಸದವರು ತುಂಬಾ ಯೋಚನೆ ಮಾಡ್ತಿರ್ತಾರೆ. ಆಗ ಆದಿ ವನಜ ಅವ್ರಿಗೆ ಯಾಕೆ ವಾರಿಜ ಅವ್ರಿಗೆ ಏನ್ ಯೋಚನೆ ಮಾಡ್ತಿದ್ದೀರಾ ಅಂತ ಇಲ್ಲಿ ಆದಿ ಕೇಳ್ತಾರೆ. ಅದು ಸರ್ ನಿಮ್ ಹತ್ರ ಒಂದ್ ಸ್ವಲ್ಪ ಮಾತಾಡ್ಬೇಕಾಗಿತ್ತು, ಮಾತಾಡ್ಬೋದಾ ಅಂತ ಇಲ್ಲಿ ವಾರಿಜ ಕೇಳ್ತಾರೆ. ಏನ್ ಹೇಳಿ ವಾರಿಜ ಅವ್ರೆ ಅಂತ ಇಲ್ಲಿ ಆದಿ ಹೇಳ್ತಾರೆ. ಅದೇ ಸರ್ ನಿಮ್ಗೆ ಯಾರೋ ಬಿಸ್ನೆಸ್ ಪಾರ್ಟ್ನರ್ ಅಂತ ಕರ್ಸಿದ್ರಲ್ಲ, ಅವ್ರು ಯಾರೋ ಸರ್ ನಂಗೆ ಅವ್ರ ಹೆಸರು ಗೊತ್ತಿಲ್ಲ, ಮತ್ತೆ ಅವ್ರ ಜೊತೆ ಅವ್ರ ವೈಫು ಬಂದಿದ್ರಲ್ಲ ಅಂತ ಇಲ್ಲಿ ವಾರಿಜ ಹೇಳ್ತಾರೆ. ಹೌದು ನನ್ನದು ಬಿಸ್ನೆಸ್ ಪಾರ್ಟ್ನರೇ, ಬಿಸ್ನೆಸ್ ಪಾರ್ಟ್ನರ್ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ನನ್ ಬ್ರದರ್ ತರ, ಅವ್ರ ಹೆಸರು ತಾಂಡವ್ ಅಂತ ಅಂತ ಆದಿ ಹೇಳ್ತಾರೆ. ಹಾ ಸರ್ ಅವ್ರೇನೆ, ಅವರು ಮತ್ತೆ ಅವ್ರ ವೈಫು ಬೇಕು ಬೇಕಂತಾನೆ ಮಕ್ಳ ಹತ್ರ ಕೆಟ್ಟಾಗಿ ನಡ್ಕೋತಿದ್ರು ಅಂತ ಇಲ್ಲಿ ವಾರಿಜ ಹೇಳೇ ಬಿಡ್ತಾರೆ. ವಾಟ್, ಮಕ್ಳ ಹತ್ರ ಕೆಟ್ಟಾಗಿ ನಡ್ಕೋತಿದ್ರ, ಯಾವ ಮಕ್ಳು ಯಾರ ಹೆಂಡತಿ ಅಂತ ಇಲ್ಲಿ ಆದಿ ಕೇಳ್ತಾರೆ. ಅದೇ ಸರ್ ನೀವು ಬಿಸ್ನೆಸ್ ಪಾರ್ಟ್ನರ್ ಅಂತ ಹೇಳಿದ್ರಲ್ಲ, ಹೀರೋ ನಿಮ್ ಬ್ರದರ್ ಅಂತ ಹೇಳಿದ್ರಲ್ಲ ತಾಂಡವ್ ಅಂತ, ಅವ್ರ ವೈಫು ಬರ್ತಾ ಇದ್ರು ಸರ್, ಮಕ್ಳು ಕೂಡ ಆರಾಮಾಗಿ ಅವ್ರ ಪಾಡ್ಗೋರು ಊಟ ಇಟ್ಕೊಂಡ್ ಬರ್ತಾ ಇದ್ರು, ಮಿಸ್ ಆಗಿ ಏನೋ ಪ್ಲೇಟ್ ಅನ್ನ ಅವ್ರ ಮೈ ಮೇಲೆ ಹಾಕ್ಬಿಟ್ರು ಅಂತ ಹೇಳಿ ಅವ್ರ ಹೆಂಡತಿ ಇದಾರಲ್ಲ ಸರ್, ಅವ್ರಂತೂ ಮಕ್ಳ ಮೇಲೆ ತುಂಬಾ ಕೂಗಾಡ್ತಿದ್ರು, ಏನೋ ಮಕ್ಳು ಮಿಸ್ ಆಗಿ ಮಾಡಿದಾರೆ ಅಂತಾನು ಬಿಡ್ಲಿಲ್ಲ, ಚೆನ್ನಾಗಿ ಮಕ್ಳನ್ನು ಬಿಡ್ತಾ ಇದ್ದಂಗೆ ಚೆನ್ನಾಗಿ ಬೈತಿದ್ರು ಸರ್ ಅಂತ ಇಲ್ಲಿ ವಾರಿಜ ನಡೆದಿರೋ ವಿಷಯ ಎಲ್ಲ ಹೇಳ್ಬಿಡ್ತಾರೆ. ಆಗ ಆದಿಗಂತೂ ತುಂಬಾ ಶಾಕ್ ಆಗುತ್ತೆ. ಏನ್ ಹೇಳ್ತಿದ್ದೀರಾ ವಾರಿಜ, ಇದೆಲ್ಲ ನಿಜನಾ ಅಂತ ಆದಿ ಹೇಳ್ತಾರೆ. ಹೌದು ಸರ್, ನಾನು ನನ್ ಕಣ್ಣಾರೆ ನೋಡ್ದೆ, ಸುಮ್ನೆ ಯಾಕೆ ನಮ್ಗೆ ಅಂತ ಹೇಳಿ ನಾನು ಅಲ್ಲಿಂದ ಹೊಟ್ಟೋದೆ. ಆಮೇಲೆ ಏನೋ ಭಾಗ್ಯ ಮೇಡಮ್ ಬಂದಿರ್ಬೇಕು, ಅವಾಗ ಅವ್ರಿಗೂ ಇವ್ರಿಗೂ ಏನೋ ಮಾತಿಗೆ ಮಾತು ಬೆಳ್ತಿರ್ಬೇಕು ಅಂತ ಇಲ್ಲಿ ಭಾಗ್ಯನ್ ಬಗ್ಗೆ ವಾರಿಜ ಹೇಳ್ತಾರೆ. ಆಮೇಲೆ ಸರ್ ದಯವಿಟ್ಟು ಸರ್ ಈ ವಿಷಯ ನಾನು ಹೇಳ್ದೆ ಅಂತ ಕನಿಕಾ ಮೇಡಮ್ಗಾಗ್ಲಿ ಯಾರಿಗೂ ಹೇಳ್ಬೇಡಿ ಸರ್ ಅಂತ ವಾರಿಜ ಹೇಳ್ತಾರೆ. ಸರಿ ವಾರಿಜ, ನೀವ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ, ಎಲ್ಲ ನಾನ್ ನೋಡ್ಕೋತೀನಿ, ಆರಾಮಾಗಿ ಹೋಗಿ ಅಂತ ಇಲ್ಲಿ ಆದಿ ಹೇಳ್ತಾರೆ. ಆಮೇಲೆ ವಾರಿಜ ಅಲ್ಲಿಂದ ಹೋಗ್ತಾರೆ. ಈಗ ನಂಗೆಲ್ಲ ಅರ್ಥ ಆಯ್ತು, ಇಲ್ಲಿ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಏನೋ ಮಕ್ಳು ಮಿಸ್ ಆಗಿ ಅವ್ರ ವೈಫ್ ಮೇಲೆ ಬಟ್ಟೆಗೆ ಊಟ ಚೆಲ್ಲಿರ್ಬೋದು, ಅವ್ರ ವೈಫ್ ಕೋಪದಲ್ಲಿ ಮಕ್ಳಿಗೆ ಬೈದಿರ್ತಾರೆ, ಅದನ್ನ ಸಪೋರ್ಟ್ ಮಾಡೋದಕ್ಕೆ ತಾಂಡವ್ ಬಂದಿರ್ಬೋದು, ಅದಕ್ಕೋಸ್ಕರ ನನ್ ಮಕ್ಳಿಗೆ ಬೈದ್ರ ಅಂತ ಹೇಳಿ ಕಪಾಲ ಕೊಡ್ತಿರ್ಬೋದು. ಸ್ಮಾಲ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ಭಾಗ್ಯನ ಕೆಟ್ಟವ್ರು ಅಂತ ನಾನ್ ಅನ್ಕೊಂಡಿದ್ದೆಲ್ಲ, ಛೇ ಎಂತ ತಪ್ಪು ಮಾಡ್ಬಿಟ್ಟೆ, ಭಾಗ್ಯ ಎಂತವ್ರು ಅಂತ ನನಗ್ ಚೆನ್ನಾಗ್ ಗೊತ್ತು, ಅವ್ರು ಒಳ್ಳೆತನ ನೋಡಿದ್ರು, ನಾನೇ ಭಾಗ್ಯದ ಮೇಲೆ ತಪ್ಪಾಗಿ ಅರ್ಥ ಮಾಡ್ಕೊಬಿಟ್ಟೆ ಅಂತ ಹೇಳಿ ಇಲ್ಲಿ ಆದಿ ತುಂಬಾ ಬೇಜಾರ್ ಮಾಡ್ಕೋತಿರ್ತಾರೆ. ಫಸ್ಟ್ ನಾನು ತಾಂಡವ್ ಬ್ರೋಗೆ ಕಾಲ್ ಮಾಡಿ ಸಾರಿ ಕೇಳ್ತೀನಿ, ಹಾಗೆ ಆಮೇಲೆ ಭಾಗ್ಯಗೂ ಕೂಡ ಕಾಲ್ ಮಾಡಿ ಮಾತಾಡ್ತೀನಿ ಅಂತ ಹೇಳಿ ಇಲ್ಲಿ ಆದಿ ತಾಂಡವ್ಗೆ ಕಾಲ್ ಮಾಡ್ತಾರೆ. ಹಲೋ ಬ್ರದರ್ ಅಂತ ಇಲ್ಲಿ ಆದಿ ಹೇಳ್ತಾರೆ. ಆ ಹೇಳಿ ಬ್ರದರ್ ಅಂತ ಆ ಕಡೆ ತಾಂಡವ್ ಕೂಡ ಹೇಳ್ತಾರೆ. ಅದು ಬ್ರದರ್ ಇವತ್ತು ಫಂಕ್ಷನ್ ಅಲ್ಲಿ ಅಂತ ಆದಿ ಹೇಳಕ್ ಬರ್ತಾರೆ. ಆ ಕಡೆ ತಾಂಡವ್ ಏನ್ ಅನ್ಕೋತಾರೆ ಅಂದ್ರೆ ಸಾರಿ ಕೇಳಕ್ ಮಾಡಿರ್ಬೇಕು ಅಂತ ಹೇಳಿ ಭಾಗ್ಯನ್ ಬಗ್ಗೆ ಏನಾದ್ರೂ ಇಲ್ದಿರೋದೆಲ್ಲ ಹೇಳೋಣ ಅಂತ ಇಲ್ಲಿ ತಾಂಡವ್ ಪ್ಲಾನ್ ಮಾಡ್ಕೋತಿರ್ತಾರೆ. ಆ ಬ್ರದರ್ ಅದೇ ಫಂಕ್ಷನ್ ಅಲ್ಲಿ ಅಂತ ಇಲ್ಲಿ ತಾಂಡವ್ ಕೂಡ ಹೇಳಕ್ ಬರ್ತಾರೆ. ಆದ್ರೂ ಬ್ರದರ್ ನಾನು ಈ ತರ ಹೇಳ್ತೀನಿ ಅಂತ ನೀವು ಬೇಜಾರ್ ಮಾಡ್ಕೋಬೇಡಿ ಅಂತ ಆದಿ ಹೇಳ್ತಿದೆ. ತಾಂಡವ್ಗಂತೂ ತುಂಬಾ ಶಾಕ್ ಆಗುತ್ತೆ. ಏನ್ ಹೇಳಿ ಬ್ರದರ್ ಏನಾಯ್ತು ಅಂತ ಇಲ್ಲಿ ತಾಂಡವ್ ಕೇಳ್ತಿರ್ತಾರೆ. ನಿಮ್ ವೈಫ್ ಏನಾದ್ರು ಶಾರ್ಟ್ ಟೆಂಪರ್, ಕೋಪ ಬೇಗ ಬರುತ್ತಾ ಅಂತ ಆದಿ ಕೇಳೇ ಬಿಡ್ತಾರೆ. ಯಾಕ್ ಬ್ರದರ್ ಆತರ ಹೇಳ್ತಿದ್ರೆ? ತಾಂಡವ್ ಆದಿಗೆ ಪ್ರಶ್ನೆ ಮಾಡ್ತಾರೆ. ಏನು ಇಲ್ಲ ಬ್ರದರ್, ಏನೋ ಮಕ್ಕಳು ಸ್ವಲ್ಪ ಮಕ್ಳನ್ ಮೇಲೆ ಸಣ್ಣ ಪುಟ್ಟ ತಪ್ಪಾಗಿ ಆಗುತ್ತೆ, ಪಾಪ ನಿಮ್ ವೈಫ್ ಏನೋ ಮಕ್ಳ ಮೇಲೆ ತುಂಬಾ ಜೋರ್ ಮಾಡ್ತಿದ್ರಂತೆ, ನಂಗ್ ವಿಷಯ ಗೊತ್ತಾಯ್ತು ಅಂತ ಇಲ್ಲಿ ಆದಿ ಹೇಳ್ತಾರೆ. ಆದಿ ಮಾತ್ ಕೇಳಿ ತಾಂಡವ್ಗಂತೂ ತುಂಬಾ ಕೋಪ ಬರ್ತಿರುತ್ತೆ. ಅಲ್ಲ ಬ್ರದರ್, ನೀವೇ ಅಲ್ಲಿ ನಿಂತ್ಕೊಂಡು ಎಲ್ಲ ಸಾರ್ಟ್ ಔಟ್ ಮಾಡೋ ಬಿಡ್ಲು ದೊಡ್ಡ ವಿಷಯ ಮಾಡ್ಕೊಂಡಿದ್ದೀರಲ್ಲ, ನಾನಿದ್ದಿದ್ರೆ ಎಲ್ಲ ಸರಿ ಮಾಡ್ತಿದ್ದೆ ಅಂತ ಆದಿ ಹೇಳ್ತಾರೆ. ಆಗ ತಾಂಡವ್ಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಆ ಭಾಗ್ಯ ಹೆಮ್ಮೆ ಸರಿಯಾಗಿನೇ ಇವ್ರನ್ನ ಬುಟ್ಟಿಗೆ ಹಾಕೋಬಿಟ್ಟಿದ್ದಾಳೆ, ಒಂದ್ ಸ್ವಲ್ಪನೂ ಆ ಭಾಗ್ಯನ ಬಿಟ್ಕೊಡ್ತಾನೆ ಇಲ್ವಲ್ಲ ಆದಿ ಬ್ರೋ ಅಂತ ಹೇಳಿ ಇಲ್ಲಿ ತಾಂಡವ್ ಮನ್ಸಲ್ಲೇ ಕೋಪ ಮಾಡ್ಕೋತಿರ್ತಾರೆ. ಹಲೋ ತಾಂಡವ್ ಬ್ರದರ್, ಏನ್ ಮಾಡ್ತಿದ್ದೀರಾ? ನಾನ್ ಲೈನ್ ಅಲ್ಲೇ ಇದ್ದೀನಿ, ಮಾತಾಡ್ತಿದ್ದೀನಿ, ಯಾಕೇನು ಮಾತಾಡ್ತಿಲ್ಲ ಅಂತ ಆದಿ ಕೇಳ್ತಿದ್ರೆ, ಹಾ ಬ್ರದರ್ ಹೇಳಿ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಅದು ಸ್ಮಾಲ್ ಆಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಏನೋ ಸ್ವಲ್ಪ ಕ್ಲಾಶ್ ಆಗೋಯ್ತು, ಏನು ಬೇಜಾರ್ ಮಾಡ್ಕೋಬೇಡಿ ಬ್ರೋ, ಇನ್ನೊಂದ್ಸತಿ ನಿಮ್ ವೈಫ್ ಕರ್ಕೊಂಡು ನಮ್ಮ ಮನೆಗೆ ಯಾವತ್ತಾದ್ರೂ ಊಟಕ್ಕೆ ಬನ್ನಿ ಅಂತ ಆದಿ ಹೇಳ್ತಾರೆ. ಹಾ ಬ್ರದರ್ ಸರಿ ಅಂತ ಹೇಳಿ ಇಲ್ಲಿ ತಾಂಡವ್ ಕಾಲ್ ನ ಕಟ್ ಮಾಡ್ತಾರೆ. ನನ್ ಗೆಸ್ಸು ಕರೆಕ್ಟ್ ಆಗಿದೆ, ಯಾವ್ದೇ ಕಾರಣಕ್ಕೂ ಭಾಗ್ಯ ಅವ್ರು ತಪ್ಪು ಮಾಡೋದಕ್ಕೆ ಚಾನ್ಸೇ ಇಲ್ಲ. ಮಕ್ಳಿಗೇನೋ ಅವ್ರೇನೋ ರಫ್ ಆಗಿ ಏನಾದ್ರೂ ಮಾತಾಡಿರ್ಬೋದು, ಬೈದಿರ್ಬೋದು, ಅದಕ್ಕೋಸ್ಕರ ಇಲ್ಲಿ ಭಾಗ್ಯ ಸ್ವಲ್ಪ ಕೋಪ ಮಾಡ್ಕೊಂಡಿರ್ಬೋದು. ಎಷ್ಟೇ ಆದ್ರೂ ತಾಯಿ ಅಲ್ವಾ, ತಾಯಿ ಯಾವತ್ತಾರು ಮಕ್ಳನ್ನ ಬಿಟ್ಕೊಡ್ತಾರ ಅಂತ ಹೇಳಿ ಇಲ್ಲಿ ಆದಿ ಭಾಗ್ಯನ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಆ ಕಡೆ ತಾಂಡವ್ಗೆ ಟೆನ್ಷನ್ ಶುರು ಆಗುತ್ತೆ. ಏನಿದು, ಇವ್ರು ನಿಜವಾಗ್ಲೂ ನನ್ನ ಆದಿ ಬ್ರೋನ, ಇಷ್ಟು ದಿನ ನಾನ್ ಯಾರನ್ನ ಹತ್ರ ಇರ್ಬಾರ್ದು ಅನ್ಕೊಂಡೆ, ಅವಳ ಹತ್ರನೇ ಆಗತರ ಆಗ್ತಿದೆ, ಎಲ್ಲೋದ್ರು ಆ ಭಾಗ್ಯ ಎಮ್ಮೆ ಹಿಂದೆ ಹಿಂದೆನೆ ಬರ್ತಿದ್ದಾಳೆ, ಈಗ ನೋಡಿದ್ರೆ ಈ ಆದಿ ಬ್ರೋನು ಬುಟ್ಟಿಗೆ ಹಾಕೋಬಿಟ್ಟಿದ್ದಾಳೆ, ಹೀಗೆ ಆದ್ರೆ ಮುಂದೊಂದ್ ದಿನ ನಾನು ಅವಳ ಗಂಡ, ಹಾಗೆ ಅವಳನ್ನ ಬಿಟ್ಟು ಇನ್ನೊಂದ್ ಮದ್ವೆ ಆಗಿದ್ದೀನಿ ಅಂತ ಆದಿ ಬ್ರೋಗೆ ಏನಾದ್ರೂ ಗೊತ್ತಾದ್ರೆ ಮತ್ತೆ ಪ್ರಾಜೆಕ್ಟ್ ನೆಲ್ಲ ಕ್ಯಾನ್ಸಲ್ ಮಾಡ್ಕೋತಾರೆ, ಆಗ ನನ್ ಬಿಸ್ನೆಸ್ ಹೇಗ್ ಮಾಡೋದು ಅಂತ ಹೇಳಿ ಇಲ್ಲಿ ತಾಂಡವ್ ತುಂಬಾ ಟೆನ್ಷನ್ ಮಾಡ್ಕೋತಿರ್ತಾರೆ. ಇಲ್ಲಿಗೆ ನಾಳೆ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.